ಬರ್ಲಿ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳು. ಸ್ವಾಗತಿಸಿ.
ಜೋರಾದ ಚಪ್ಪಾಳೆ ಬರಬೇಕು.
ಇಂದಿನ ಮೊದಲ ಕಾರ್ಯಕ್ರಮ ಎದುರು ಬಸವಣ್ಣ ವೇದಿಕೆಯಲ್ಲಿ ನಗೆ ಹಬ್ಬವನ್ನ ಪ್ರಸ್ತುತಪಡಿಸಲಿದ್ದಾರೆ Shri Raghavendra Katti Hosapete. Over to you sir.
Hello, ಎಲ್ಲರಿಗೂ ನಮಸ್ಕಾರ. 2025ನೇ ಹಂಪಿ ಉತ್ಸವ ತುಂಬ ವಿಜೃಂಭಣೆಯಿಂದ ಈಗ ತಾನೇ ಉದ್ಘಾಟನೆ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ನಗಿಸ್ಲಿಕ್ಕೆ ಅಂತ ಹೇಳಿ ನನ್ನನ್ನು ಕರೆಸಿದ್ದಾರೆ. ಈ ಒಂದು ಅವಕಾಶ ಮಾಡಿಕೊಟ್ಟಿರುವ ವಿಜಯನಗರ ಜಿಲ್ಲಾಡಳಿತ ಹಾಗೂ ಈ ಹಂಪಿ ಉತ್ಸವದ ಎಲ್ಲ ಆಯೋಜನಾ ಮಂಡಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕನ್ನಡ ಮತ್ತು ಕಲಾ ಸಂಸ್ಕೃತಿಯವರು ನಮ್ಮಂತಹ ಎಲೆಮರೆಯ ಕಲಾವಿದರನ್ನು ಬೆಳೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಿತ್ರರೇ, ನಗುವುದು ಭೋಗ, ನಗಿಸುವುದು ಯೋಗ, ನಗದೇ ಇರುವುದು ರೋಗ. ನಗುವುದು ಭೋಗ, ನಗಿಸುವುದು ಯೋಗ, ನಗದೇ ಇರುವುದು ರೋಗ. ಹಾಗಾಗಿ ತಾವು ಮನಸ್ಸು ಬಿಚ್ಚಿ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನು ಆನಂದಿಸಬೇಕಂತ ಅನ್ಕೊಳ್ತಾ ಇದ್ದೀನಿ. ಮಿತ್ರರೇ, ಚಪ್ಪಾಳೆ ತಟ್ಟಬೇಕು. ಇಷ್ಟು ಚಪ್ಪಾಳೆ ತಟ್ಟಿದ್ರೆ ನನಗಿಲ್ಲ, ಜೋರಾದ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಚಪ್ಪಾಳೆ ತಟ್ಟೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿ ಚುರುಕಾಗ್ತದೆ. ಚಪ್ಪಾಳೆ ತಟ್ಟಿದ್ರೆ ನಮ್ಮ ನರ ತಂತುಗಳೆಲ್ಲ ಜಾಗೃತವಾಗ್ತವೆ. ಚಪ್ಪಾಳೆ ತಟ್ಟೋದ್ರಿಂದ ಚಿಕನ್ ಗುನ್ಯ ಬರಂಗಿಲ್ಲ. ಹಾಗಾಗಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಹಾಸ್ಯದ ಅಧಿಪತಿಯಾಗಿರುವ ಗಣಪತಿಯನ್ನು ನೆನೆಸಿಕೊಂಡು ನನ್ನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆನೆ ಮೊಗದವನೇ, ಚೈನೀಸ್ ಕಣ್ಣಿನವನೇ, ಟೇಬಲ್ ಫ್ಯಾನ್ ಕಿವಿಯವನೇ, ದೇವಗಣಪನೇ ನಿನಗೆ ವಂದನೆ. ನಕ್ಕ ಚಂದಿರನ ಸೊಕ್ಕು ಅಡಗಿಸಲು ತನ್ನ ದಂತವನೇ ಮುರಿದಂತವನೇ. ನಕ್ಕ ಚಂದಿರನ ಸೊಕ್ಕು ಅಡಗಿಸಲು ತನ್ನ ದಂತವನೇ ಮುರಿದಂತವನೇ, ಏಕದಂತನೇ ನಿನಗೆ ವಂದನೆ. ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತೆಂದು ಇಲಿಯ ಮೇಲೆ ಸುತ್ತಾಡುವವನೇ, ಲೆದರ್ ಬೆಲ್ಟ್ ತುಟ್ಟಿಯೆಂದು ಹಾವನ್ನೇ ಸುತ್ತಿಕೊಂಡವನೇ. ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತೆಂದು ಇಲಿಯ ಮೇಲೆ ಸುತ್ತಾಡುವವನೇ, ಲೆದರ್ ಬೆಲ್ಟ್ ತುಟ್ಟಿಯೆಂದು ಹಾವನ್ನೇ ಸುತ್ತಿಕೊಂಡವನೇ. ನಗ್ತೀವಿ ಇಲ್ಲಿ ಡಾಕ್ಟರ್ ಕಟ್ಟಿ ಮಾತು ಕೇಳಿ ನಿನ್ನನ್ನು ನೋಡಿ ಅಲ್ಲ, ನಗ್ತೀವಿ ಇಲ್ಲಿ ಡಾಕ್ಟರ್ ಕಟ್ಟಿ ಮಾತು ಕೇಳಿ ನಿನ್ನನ್ನು ನೋಡಿ ಅಲ್ಲ, ಮತ್ತೆ ಕಿತ್ತಿ ಕೊಡಬೇಡ ಉಳಿದ ಇನ್ನೊಂದು ಹಲ್ಲ, ಮತ್ತೆ ಕಿತ್ತಿ ಕೊಡಬೇಡ ಉಳಿದ ಇನ್ನೊಂದು ಹಲ್ಲ. ಎಷ್ಟು ಗೌರವಪೂರ್ಣ ಪೂರ್ವಕವಾಗಿ ವೇದಿಕೆ ಮೇಲೆ ಕರೆದ್ರೆ ನನಗೆ ವಿನೋದ್, ಧನ್ಯವಾದಗಳು. ನಮ್ಮ ಹೊಸಪೇಟೆ ಲೋಕಲ್ ಕಾರ್ಯಕ್ರಮದಲ್ಲಿ ಈ ರೀತಿ ಕರೆಯಂಗಿಲ್ಲ ನನಗೆ, ಯಾಕಂದ್ರೆ ನಾನು ವೃತ್ತಿಯಿಂದ ದಂತ ವೈದ್ಯ, ನನ್ನನ್ನು ಕರೆಯುವ ಭಾಷೆನೇ ಬೇರೆ. ನಮ್ಮ ಹಲ್ಕ ಡಾಕ್ಟರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕ್ರಿ ಅಂತ ನಾವೇನು ತಪ್ಪು ತಿಳ್ಕೊಳ್ಳೋದಿಲ್ಲ, ಯಾಕಂದ್ರೆ ನಾವು ಹಲ್ಲು ಕಟ್ಟುವ ಡಾಕ್ಟರ್. ಹಾಗಾಗಿ ಹಲ್ಕ ಡಾಕ್ಟರ್ ಅಂದ್ರು ಏನು ತಪ್ಪು ತಿಳ್ಕೊಳ್ಳೋದು. ನಮ್ಮ ದೈನಂದಿನ ಜೀವನದಲ್ಲಿ ಈ ಕಲ್ಪನಾ ಲೋಕ ಯಾವ ಥರ ಇರ್ತದೆ. ನನ್ನ ವೃತ್ತಿಯಲ್ಲಿ ಒಂದು ಪೇಷಂಟ್ ಬಂತು, ಆಗ ಈ ಒಂದು ಹಾಸ್ಯ ಗೀತೆ ವ್ಯಕ್ತವಾಗ್ತದೆ. ಅನಿಸುತ್ತಿದೆ ಯಾಕೋ ಇಂದು ನೀ ಬ್ರಷ್ ಮಾಡಿಲ್ಲವೆಂದು, ಬೆಳಿಗ್ಗೆ ನೀ ಹಾಗೆ ಎದ್ದು ನನ್ನಲ್ಲಿ ಬಂದಿಹೆ ಎಂದು, ಆಹಾ ಎಂತ ಕೊಳಕ ವಾಸನೆ, ಬಾಯಿ ನಿನ್ನ ತೊಳೆಯುವೆ ಒಮ್ಮೆ ಹಾಗೆ ಸುಮ್ಮನೆ. ವೃತ್ತಿ ಜೀವನದಲ್ಲಿ ಈ ಥರ ಹಾಸ್ಯ ಪ್ರಸಂಗಗಳು ನಡೀತಾ ಇರ್ತವೆ. ನಮ್ಮಲ್ಲಿ ಹುಲಿಗಿ ಆ ಕಡೆ ವಿಶೇಷವಾದಂಥ ಕೆಲವೊಂದು ಜೋಗಮ್ಮ ಅವರಿರ್ತಾರೆ. ಆ ಜೋಗಮ್ಮ ಬಂದ್ಬಿಟ್ರು, ಹಲ್ಲಿನ ನೋವಾಗಿತ್ತು ಆಕಿಗೆ. ಡಾಕ್ಟ್ರೇ ಹಲ್ಲು ನೋವಾಗೈತಿ. ಆಯ್ತು ಜೋಗಮ್ಮ, ಈ ಕುರ್ಚಿ ಮೇಲೆ ಕುಂದ್ರು, ಟೆಸ್ಟ್ ಮಾಡಿ ಹಲ್ಲು ತೆಗೆದು ಬಿಡ್ತೀನಿ. ಇಲ್ರಿ, ಕುರ್ಚಿ ಮೇಲೆಲ್ಲ ದೊಡ್ಡವ್ರು ಕುಂದಿರ್ತಾರೆ, ನಾವು ಇಲ್ಲೇ ಬೇಸಿಗೊಂದು ನೆಲದ ಮೇಲೆ ಕುಂತ್ಬಿಡ್ರಿ. ಏ ಹಂಗಲ್ವೇಮ್ಮ, ಕುರ್ಚಿ ಮೇಲೆ ಕುಂತ್ರ ಟೆಸ್ಟ್ ಮಾಡಿ ತೆಗಿತೀನಿ. ಆಯ್ತು, ಕುರ್ಚಿ ಮೇಲೆ ಕುಂದ್ರಿಸಿದೆ. ಇಂಜೆಕ್ಷನ್ ಹಾಕಬೇಕಂತ ಇಂಜೆಕ್ಷನ್ ಲೋಡ್ ಮಾಡೀನಿ. ಡಾಕ್ಟ್ರ್ ಇಂಜೆಕ್ಷನ್ ಪಂಜೆಕ್ಷನ್ ಹಾಕ್ಬೇಡ್ರಿ, ನಮ್ಗೆ ದಾರ ಕಟ್ಟಿ ಹಿಡಿದು ಜಗ್ ಬಿಡ್ರಿ, ಹಳೆ ಪದ್ಧತಿನೇ ಭಾಳ ಇಷ್ಟ ನಮ್ಗೆ. ಹೌದಾ, ದಾರ ಕಟ್ಟಿ ಜಗ್ಬೇಕಾ? ಆಯ್ತು ಸರಿ ಅಂತ ಕುಂದ್ರಿಸಿ ದಾರ ಕಟ್ಟಿ ಹಿಡಿದೆ. ಹಿಂದ್ಗಡೆ ನಮ್ಮ ಅಸಿಸ್ಟೆಂಟ್ ಬಂದು ಡಬಡ ಚುಚ್ಬಿಟ್ಟು, ಹಾ ಹಾ ಹಲ್ಲು ಹೊರಗೆ ಬಂತು. ನೋಡಿ ಜೋಗಮ್ಮ, ನಿನ್ನ ಹಲ್ಲು ಬಂತು ನೋಡಿ ತಗೋ. ಎಷ್ಟಾಯ್ತು ಡಾಕ್ಟ್ರೆ ಫೀಸು? ಏನು 500 ರೂಪಾಯಿ ಕೊಡು ಸಾಕು ಅಂತ. ಅದಕ್ಕೆ ಜೋಗಮ್ಮ ಏನನ್ಬೇಕು, ಡಾಕ್ಟ್ರ್ ಇವತ್ತು ನಾನು ನಿಮ್ಗೆ 1000 ರೂಪಾಯಿ ಕೊಡ್ತೀನಿ. ಏನಮ್ಮ ನಮ್ಮ ಹೊಸಪೇಟೆಗೆಲ್ಲ ನೋಡಿ ಹಾಕೊಂಡ್ರೆ ಡಾಕ್ಟರ್ ಅಂತೇಳಿ 300-400 ಕೊಟ್ಟು ಹೋಗ್ತಾರೆ, ನೀನು ನೋಡಿದ್ರೆ 1000 ಕೊಡಕತ್ತಿಯಲ್ಲ. ಇಲ್ರಿ ಡಾಕ್ಟ್ರೇ, ಇವತ್ತು ನಮ್ಮ ಜ್ಞಾನ ಭಂಡಾರ ಜಾಸ್ತಿ ಆಗಿದೆ. ಅದೇನು ಇವತ್ತು ಗೊತ್ತಾಯ್ತು ಡಾಕ್ಟರ್, ಹಲ್ಲಿನ ಬೇರೆ ಇಲ್ಲೇ ಇರ್ತೈತೆ ಅಂತ ಹೇಳಿ. ಇಲ್ಲೇನು ಬ್ಯಾನ್ ಇಲ್ಲ, ಬರೀ ಇಲ್ಲೇ ಜಾಸ್ತಿ ಬ್ಯಾನ್ ಆಗಬೇಕು. ಸೊ ಈ ಥರ ನಮ್ಮ ದೈನಂದಿನ ಜೀವನದಲ್ಲಿ ಹಾಸ್ಯ ಪ್ರಸಂಗಗಳು ಸಾಕಷ್ಟು ಕಾಣಲಿಕ್ಕೆ ಸಿಗ್ತವೆ. ತಾವೆಲ್ಲರೂ ಈ ಗೀತೆ ಕೇಳಿರ್ಬೋದು. ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ ನಿಂತಳಮನೆ, ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ ನಿಂತಳಮನೆ. ಸಂಗೀತದಿಂದ ಕೂಡ ಹಾಸ್ಯವನ್ನು ಯಾವ ಥರ ಮಾಡ್ಬೇಕನ್ನೋದನ್ನ ಒಂದೆರಡು ಐಟಮ್ ಮಾಡಿ ತೋರಿಸ್ಲಿಕ್ಕೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದೇ ಗೀತೆ ನಮ್ಮ ಮಿಲಿಟರಿ ಬ್ಯಾಂಡ್ನವ್ರು ಯಾವ ಥರ ಹೇಳ್ತಾರೆ. ಎಲ್ಲೋ ಜೋಗಪ್ಪ ನಿನ್ ಆರಾಮ, ಎಲ್ಲೋ ಜೋಗಪ್ಪ ನಿನ್ ತಾಳಮ, ಎಲ್ಲೋ ಜೋಗಪ್ಪ ನಿನ್. ಸಾವಧಾನ. ಇದೇ ಗೀತೆ ನಮ್ಮ ಇಲ್ಲಿ ಕಲ್ಲಳ್ಳಿ ಆ ಕಡೆ ಹೋದಂಗೆಲ್ಲ ನಮ್ಮ ಲಂಬಾಣಿ ಬಂಧುಗಳು ಸಿಗ್ತಾರೆ. ತುಂಬಾ ಅದ್ಭುತವಾದಂತಹ ಸಂಗೀತ ಶೈಲಿ ಇದೆ ಅವ್ರು ಹಾಡೋದು. ಅರೆ ರೇ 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 ರೇ, ಅಯ್ಯಲ್ಲೋ ಜೋಗಪ್ಪ ನಿನ್ನರ ಮನೆಯಲ್ಲೋ ಜೋಗಪ್ಪ ನಿಂತಳಮ, ಯಾಡಿರೇ ಬಾಪುರೇ ಹಿಂಗ ಯಾಕ ಮಾಡ್ತೀರೇ, ಅರೆ ರೇ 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 ರೇ. ಚಪ್ಪಾಳಿ ತಟ್ಟಬಹುದು, ಯಾಕಂದ್ರೆ ಆನಂದ ಆದ್ರೆ ಚಪ್ಪಾಳಿ ತಟ್ಟಬಹುದು. ಇದೇ ಗೀತೆ ನಮ್ಮ ಕರ್ನಾಟಕಿ ಗಾಯಕರು ಯಾವ ತರ ಹೇಳ್ತಾರೆ. ನೇ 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 ಎಲ್ಲೋ ಜೋಗಪ್ಪ ನಿನ್ ಅರಮನೆ, ಎಲ್ಲೋ ಜೋಗಪ್ಪ ನಿನ್ ತಳಮನೆ. ದಿತ್ತ ತರಗಿಡ್ದು, ದಿತ್ತ ತರಗಿಡ್ದು, ದಿತ್ತ ತರಗಿಡ್ದು. ಇದೇ ಗೀತೆ ನಮ್ಮ ಹಂಪಿ ರಾಕ್ ಸಿಂಗರ್ಸ್ ಅವ್ರು ಇಂಗ್ಲೀಷಲ್ಲಿ ಬಂದಿರ್ತಾರೆ, ಮೈ ತುಂಬ ಇಷ್ಟಿಷ್ಟು ಕೂದಲ ಬಿಟ್ಟಿರ್ತಾರೆ, ಅವ್ರು ಯಾವ ಥರ ಹೇಳ್ತಾರೆ? ಎಲ್ಲೋ ಜೋಗಪ್ಪ ಜೋಗಪ್ಪ ಎಲ್ಲೋ. ಇದೇ ಗೀತೆ ನಮ್ಮ ಕವಾಲಿ ಹಾಡೋರು ಯಾವ ಥರ ಹೇಳ್ತಾರೆ? ಅವ್ರು ಹಾಡಬೇಕಾದ್ರೆ ಕಿವಿ ಮುಚ್ಕೊಂಡಿರ್ತಾರೆ, ಬೇರೆಯವ್ರ ಕಿವಿ ಏನಾಗಲಿ, ತಾವು ಆರಾಮಿದ್ರೆ ಸಾಕು. ಚಪ್ಪಾಳೆ ತಟ್ಟಿ ಆನಂದ ಪಡಬಹುದು. आज अंगूर की बेटी से मोहब्बत कर ले, शेख साहब की नसीहत से बगावत कर ले, ಎಲ್ಲೋ ಜೋಗಪ್ಪ ನಿನ್ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳ ಮನೆ. ಇದೇ ಗೀತೆ ಇಟಾಲಿಯನ್ ಓಪೆರಾ ಅವ್ರು ಯಾವ ಥರ ಹೇಳ್ತಾರೆ? ಎಲ್ಲೋ ಜೋಗಪ್ಪ ಅರಮನೆ, ಎಲ್ಲೋ ಜೋಗಪ್ಪ ನಿಂತಳ
ಹಲೋ.
ಇದೇ ಗೀತೆ ನಮ್ಮ ಹಿಂದೂಸ್ತಾನಿ ಯಾವ ಥರ ಹೇಳ್ತಾರೆ? ಆಕ್ಷನ್ ನೋಡಿ ಗಾಬರಿ ಆಗ್ಬಾರ್ದ, ಮತ್ತೆ ಅವ್ರು ಬೇರೆ ಬೇರೆ ಆಕ್ಷನ್ ಮಾಡ್ತಿರ್ತಾರೆ. ಎಲ್ಲೋ ಜೋಗಪ್ಪ ನಿನ್ ತಾಳ ಮಾನೆ ಮಾನೆ ಮಾನೆ, ಎಲ್ಲೋ ಜೋಗಪ್ಪನ ಅರಮ ಎಲ್ಲೋ ಜೋಗ.